ಹೆಂಗದ್ರಿ ಅವ್ರು ಅಜ್ಜರ ನಮ್ಮ ಮಟ್ಟ ತ್ರಾಸ ನಿಮಗೆ ಏನಾದ್ರೂ ಇದ್ದಿದ್ರೆ ನೀವು ಯಾಕೆ ಸ್ವಾಮಿ ಹಾಕಿದ್ರಿ? ನಮ್ಮ ತ್ರಾಸ ಅಂದ್ರೆ ಏನು ಮಾಡ್ರಿ ನೀವು? ಮೊದಲು ಮೊದಲು ಎಲ್ಲ ಹಂಗೆ ಇರ್ತೈತೆ ಮೊದಲು. ಈ ಮನ್ಯಾಗಿದ್ದವರು ಸುಮ್ಮನೆ ಇರಂಗಿಲ್ಲ ಇವ್ರು. ಭಾಳ ಮಂದಿ ನೀನು ಹೇಳಿದ್ನಲ್ಲ ನಿಮ್ಮ ಸಂಸಾರದ್ದು, ಪಾಪ ಹೆಂಡತಿ ಕೇಳಿದ್, ಅವು ಸುಮ್ಮನೆ ಮಾತಾಡ್ಕೊಂತ ಗಂಡನ ಕೊಟ್ಟ ಕೇಳಿದ್, ಅಲ್ರಿ ನಾನು ವರ್ಷದಾಗ ಒಂದು 4 ಸಲ ತವ್ರ ಮನೆಗೆ ಹೊಕ್ಕಿನಿ, ವರ್ಷದಾಗ 4 ಸಲ ಅಂತ ತವ್ರ ಮನೆಗೆ ಹೊಕ್ಕಿನಿ ನಾನು. ಹೋದಾಗ ಹೊಕ್ಕಿ ಏನಾತಂದವ, ನಾನು ದೀಪಾವಳಿಗೆ ಒಮ್ಮೆ ಹೊಕ್ಕೀನಿ, ಮತ್ತು ಅದು ಬಿಟ್ಟರೆ ಮಾನವಿಗೆ ಒಮ್ಮೆ ಹೊಕ್ಕಿನಿ, ಅದನ್ನು ಬಿಟ್ಟರೆ ಕಾರ್ತಿಕದಾಗೂ ಒಮ್ಮೆ ಹೋಗಿ ಬರ್ತೀನಿ. ಮತ್ತು ಯಾವಾಗ ಹೋದಾಗ ನಿಮ್ಮ ಮನ್ಸಿಗೆ ಭಾಳ ದುಃಖ ಆಕೈತ್ರಿ ಅಂತ ಅನ್ಲಕ್ಕಿ. ನನಗೆ ಯಾವಾಗ ಹೋದ್ರೂ ದುಃಖ ಆಗೋದಿಲ್ಲ ಬಿಡು ಅಂದವ. ಇಲ್ಲ ಹೇಳಬೇಕು ನೀನೀಗ, ಏನು ದೀಪಾವಳಿ ಹೋದಾಗ ದುಃಖ ಆಕೈತೋ ಬ್ಯಾಸರ ಆಕೈತೋ, ಏನು ಕಾರ್ತಿಕಕ್ಕೆ ಹೋದಾಗ ಬ್ಯಾಸರ ಆಕೈತೋ, ಏನು ಮತ್ತೊಂದು ಹಬ್ಬಕ್ಕೆ ಹೋದಾಗ ಬ್ಯಾಸರ ಆಕೈತೋ, ಹುಡ್ರು ಸೂಟಿ ಬಿಟ್ಟಾಗ ಕರ್ಕೊಂಡು ಹೋಗ್ತೀನಲ್ಲ ಅವಾಗ ಹೋದಾಗ ದುಃಖ ಆಕೈತೋ, ಅದೆಲ್ಲ ಯಾಕೆ ಮಾಡ್ತಿ ಏನು ಮಾಡ್ತಿ ತಗೊಂಡು? ಏ ಇಲ್ಲ ಇವತ್ತು ಹೇಳಬೇಕಂತಕಿ. ಅವ ಹೇಳಾರ್ದವ ಈಕೆ ಹೇಳ್ಬೇಕನ್ನಕ್ಕಿ. ಅವ ತಲೆ ಕೆಟ್ಟ ಆಮೇಲೆ ಹೇಳಿದ, ನೋಡು ನನಗೆ ಯಾವಾಗ ಭಾಳ ದುಃಖ ಆಕೈತಂದ್ರೆ ನೀನು ದೀಪಾವಳಿ ಹೋದಾಗೂ ದುಃಖ ಆಗಂಗಿಲ್ಲ, ನೀನು ಕಾರ್ತಿಕ್ ಮಾಸಕ್ಕೆ ಹೋದಾಗೂ ದುಃಖ ಆಗಂಗಿಲ್ಲ, ನೀ ಮಾನವಮಿಗೆ ಹೋದಾಗೂ ದುಃಖ ಆಗಂಗಿಲ್ಲ, ಹುಡ್ರು ಸೂಟಿ ಬಿಟ್ಟಾಗ ಕರ್ಕೊಂಡೋಕ್ಕಿಯಲ್ಲ ಅವಾಗನೂ ದುಃಖ ಆಗಂಗಿಲ್ಲ. ಯಾವಾಗ ದುಃಖ ಆಕೈತೆ ಅಂದ್ರೆ ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಹೊಳ್ಳಿ ಬರ್ತೀನಿ ಅಂತ ಫೋನ್ ಹಚ್ತೀಯಲ್ಲ ಅವಾಗ ಭಯಂಕರ ದುಃಖ ಆಕೈತೆ ಅಂತ. ಈ ಜಗತ್ತನ್ನುವಂಥದ್ರೊಳಗೆ ಹೇಗಿರಬೇಕು ಅಂತಂದ್ರೆ ಇಲ್ಲಿ ಇದ್ದಂಗಿರಬೇಕು, ಇಲ್ಲಿ ಇರ್ಲಾರ್ದಂಗಿರಬೇಕು. ಈ ಜಗತ್ತಿನೊಳಗೆ ಈ ಭೂಮಿಯೊಳಗೆ ನಾವು ಹೇಗಿರಬೇಕು ಅಂತಂದ್ರೆ ಇಲ್ಲಿ ಇದ್ದಂಗಿರಬೇಕು, ಇಲ್ಲಿ ಇರ್ಲಾರ್ದಂಗಿರಬೇಕು, ಇಲ್ಲಿ ಇದ್ದಂಗಿರಬೇಕು, ಇಲ್ಲಿ ಇರ್ಲಾರ್ದಂಗಿರಬೇಕು. ಆ ಪರಮಾತ್ಮ ನಮ್ಮನ್ನು ಸುಮ್ಮನೆ ಒಂದು ದಿವಸ ಕರೀತಾನ, ಸುಮ್ಮನೆ ಎದ್ದು ಹೋಗುವಂಗಿರಬೇಕು. ಎದ್ದು ಹೋಗೋ ಮುಂದೆ ಹಂಗ ಹೋಗಂಗಿಲ್ಲ, 4 ಮಂದಿ ಮನಸ್ಸು ಗೆದ್ದ ಹೋಗ್ಬೇಕನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. 4 ಮಂದಿ ಮನಸ್ಸು ಗೆದ್ದು ಹೋಗ್ಬೇಕಲ್ಲ ನಾವು, ಅದಕ್ಕಾಗಿ ನಾವು ಇದ್ದಾವ. ಲೋಕದೊಳಗೆ ಹುಟ್ಟಿರ್ದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಕೋಪವನ್ನ ತಾಳಲಾರದೆ. ನೋಡ್ರಿ, ಸ್ತುತಿ ಹೊಗಳವ್ರು ಬರ್ತಾ, ಸ್ತುತಿಸುವನೊಬ್ಬ, ಸ್ತುತಿಸುವನೊಬ್ಬ, ದೋಷಿಸುವನೊಬ್ಬ, ನಿಂದೆ ಮಾಡೋ ಒಬ್ಬ ಅದಾನ, ಸ್ತುತಿ ಮಾಡೋ ಅದಾನ, ಇವರಿಬ್ಬರು ನಮ್ಮ ಶಿವಯೋಗಿಯ ಪರಮ ಬಂಧುಗಳಯ್ಯ. ಅಪ್ಪ ಬಸವಣ್ಣವ್ರು ಹೇಳ್ತಾರೆ ಈ ಮಾತನ್ನ. ನಾನು ಹೊಗಳ ಒಬ್ಬ ಅದಾನ, ನನ್ನ ತೆಗಳ ಒಬ್ಬ ಅದಾನ ಅಂದ್ರೆ ಇವರಿಬ್ಬರು ನಮ್ಮ ಶಿವಯೋಗಿಯ ಪರಮ ಬಂಧುಗಳು. ಇವರು ಯಾರು? ನಮ್ಮ ಶಿವಯೋಗಿ, ನಾ ಏನು ದೇವ್ರು ಅಂತೀನಲ್ಲ, ಅವನು ಬಂಧುಗಳು. ಯಾರು ಹೊಗಳಾಕತ್ತಾರ ಅವು ಪುಣ್ಯ ಕಟ್ಕೊಂಡು ಹೊಕ್ಕನೆ, ಯಾರು ಬೇಯಾಕತ್ತಾರ ಅವು ಪಾಪ ಕಟ್ಕೊಂಡು ಹೊಕ್ಕನೆ, ಅದರ ನನ್ನ ಕೆಲಸ ಏನೈತೆ ಅಂತ ತಿಳ್ಕೊಂಡು ಅವ್ರು ಮಾತ್ರ ನಿರ್ಲಿಪ್ತರಾಗಿರ್ತಾರೆ. ನಾವು ಹಂಗಲ್ಲ, ಹೊಗಳ್ಯಾರ ಅಂದ ಕೂಡ್ಲೇನ ಭಾಳಷ್ಟು ಮಂದಿ ಎತ್ತರಕ್ಕೆ ಹೊಕ್ಕಾರ, ತೆಗಳ್ಯಾರ ಅಂದ ಕೂಡ್ಲೇನ ಭಾಳಷ್ಟು ಮಂದಿ ತಳಗೆ ಬರ್ತಾರೆ. ಸಮಾಧಾನ. ಎಷ್ಟು ಲೋಕದೊಳಗೆ ಹುಟ್ಟಿರ್ದ ಬಳಿಕ ಈ ಜಗತ್ತಿನಾಗ ಹುಟ್ಟಿ ಅಂದ್ರೆ ಅಲ್ಲಿ ಸ್ತುತಿ ಬರೋದ, ನಿಂದನೆ ಬರೋದ, ನಿನಗೆ ಒಳ್ಳೆಯವ್ರು ಅನ್ನವ್ರ, ಕೆಟ್ಟವ್ರು ಅನ್ನವ್ರ.
ಕುಗ್ಗಸಾಕ ಬರ್ತಾರೆ ನಿಮ್ಮನ್ನು ಕುಗ್ಗಸಾಕ. ಆದ್ರೆ ತಲೆಯಾಗಿಟ್ಕೊಳ್ರಿ, ನಿಮಗೆ ಯಾರ ಜೀವನದಾಗ ಚಿತ್ರ ಹಿಂಸೆ ಕೊಡಾಕತ್ತಾರಂದ್ರೆ ನೀವೇನು ತಿಳ್ಕೊಬೇಕು ಅಂತಂದ್ರೆ, ಅಣ್ಣ ಅವ ಹಿಂದಿದ್ದವರು ನೀವು ತಿಳ್ಕೊಬೇಕದನ್ನ, ಯಾರು ನಮ್ಮ ಜೀವನದೊಳಗೆ ಗುಡಿ ಒಳಗೆ ಹೋಗಿ ಭಾಳಷ್ಟು ಮಂದಿ ಬೇಡ್ಕೊಂತಾರೆ, ನನಗೆ ಅದನ್ನು ಕೊಡು ಇದನ್ನು ಕೊಡು ಅಂತ ದೇವ್ರ ಮುಂದೆ ಹೋಗಿ ಬೇಡ್ಕೊಂತಾರಲ್ಲ, ದೇವ್ರ ಮುಂದೆ ಹೋಗಿ ಗುಡಿ ಒಳಗೆ ಕುಂತ್ಕೊಂಡು ನನಗೆ ಅದನ್ನು ಕೊಡು ಇದನ್ನು ಕೊಡು ಅಂತ ತಿಳ್ಕೊಂಡು ಮೂರ್ತಿ ಮುಂದೆ ನಿಂತ್ಕೊಂಡು ಬೇಡುವಂಥ ಟೈಮ್ದೊಳಗೆ ನಾವು ಒಂದ್ಸಲ ವಿಚಾರ ಮಾಡಬೇಕು. ದೇವರಾಗಿ ಕುಂತಿರುವಂಥ ಮೂರ್ತಿ ರೆಡಿ ಆಗ್ಬೇಕಾದ್ರೆ ಮೊದಲು ಕಲ್ಲು ಇತ್ತು, ಆಮೇಲೆ ಮೂರ್ತಿ ಆಯಿತು. ಮೂರ್ತಿ ಆಗ್ಬೇಕಾದ್ರೆ ಅದು ಎಷ್ಟು ದೊಡ್ಡ ಹೊಡೆತ ತಿಂದದ, ಎಷ್ಟು ಸಣ್ಣ ಹೊಡೆತ ತಿಂದದ, ಎಷ್ಟೋ ಉಳಿ ಹೊಡೆತಗಳನ್ನು ತಿಂದು ತಿಂದು ಕಾಡು ಗಲ್ಲಾಗಿರ್ತಕ್ಕಂಥ ಕಲ್ಲ ಇವತ್ತು ವಿಗ್ರಹ ಆಗಿ ಮೂರ್ತಿ ಆಗಿ ದೇವರಾಗಿ ಆ ದೇವಸ್ಥಾನದಾಗ ನಿಂತದಲ್ಲ, ಅದನ್ನು ವಿಚಾರ ಮಾಡ್ಕೋಬೇಕು. ನಾವು ವರ ಬೇಡೋದಕ್ಕಿಂತ ಪೂರ್ವದೊಳಗೆ ಇದು ದೇವರಾಯ್ತು ಹೆಂಗೆ, ದೇವರಾಗೋದಕ್ಕೆ ಎಷ್ಟು ಸಣ್ಣ ಹೊಡೆತ ಹೊಡೆದಾರ, ದೊಡ್ಡ ಹೊಡೆತ ಹೊಡೆದಾರ, ಇಷ್ಟೆಲ್ಲ ಹೊಡೆತ ಹೊಡೆಸ್ಕೊಂಡು ಹೊಡೆಸ್ಕೊಂಡು ಅದು ತಾಳ್ಮೆಯಿಂದ ಇದ್ದಿದ್ದಕ್ಕಾಗಿ ಅದು ದೇವರಾಗ್ಯದ. ಆ ತಾಳ್ಮೆಯಿಂದ ಇದ್ದಕ್ಕಾಗಿ ಅದು ದೇವರಾಗೈತೆ ಅನ್ನುವಂಥ ಕಾರಣಕ್ಕೆ ಎಲ್ಲರೂ ಹೋಗಿ ಅದ್ರ ಮುಂದೆ ಬೇಡಾಕತ್ತಾರ. ಇದನ್ನು ತಿಳ್ಕೊಂಡು ನಾವೇನನ್ಬೇಕು ನೋಡ್ರಿ, ತಾಳ್ಮೆಯಿಂದ ಹೊಡೆಸ್ಕೊಂಡ ಕಲ್ಲ ದೇವರಾಗಿ ಗುಡಿಯಾಕ ಕುಂತದ, ಆದ್ರೆ ಚಿತ್ರ ಹಿಂಸೆ ಕೊಟ್ಟಿರ್ತಕ್ಕಂಥ ಉಳಿ ಸುತ್ತಿಗೆ ಎಲ್ಲಿದಾವ ಅಂತಂದ್ರೆ ಅವು ಹೋಗಿ ಮೂಲ್ಯಾಕ ಕುಂತಾವ. ಇದನ್ನು ನಿಮ್ಮ ಜೀವನದಾಗ ನೀವೇನು ಅಪ್ಲೈ ಮಾಡ್ಕೋಬೇಕು ಅಂತಂದ್ರೆ, ನೀವು ಸಹಿತ ಯಾರಾದ್ರೂ ನಿಮಗೆ ಚಿತ್ರ ಹಿಂಸೆ ಕೊಡಾಕತ್ತಾರಂದ್ರೆ ಸ್ವಲ್ಪ ತಡ್ಕೋರಿ, ನೀವು ದೇವರಾಗಿರ್ತೀರಿ. ಚಿತ್ರ ಹಿಂಸೆ ಕೊಟ್ಟವ್ರು ಹೋಗಿ ಯಾವ್ದಾದ್ರು ಮೂಲ್ಯಾಗ ಬಿದ್ದಿರ್ತಾರನ್ನುವಂಥ ಸತ್ಯವನ್ನು ನಾವು ಯಾವತ್ತೂ ಮರೆಯುವಂಗಿಲ್ಲ.